ಇದೇ ನೋಡಿ ಬುಗುಡನಹಳ್ಳಿ ಹೋಗುವಂಥ ದಾರಿ. ಅಂದರೆ ನೀವು ಕೇಳಿಸ್ಕೊಂಡಿರ್ಬೋದು, ನರಸಿಂಹರಾಜು ಬಳ್ಳಾಪುರ ಅವ್ರು ಮಾತಾಡೋ ಸಮಯದಲ್ಲಿ ಬುಗುಡನಹಳ್ಳಿ ಪೋಸ್ಟ್ ಅಂತ ಹೇಳ್ತಿರ್ತಾರೆ. ಇದೇ ಅದು ಬುಗುಡನಹಳ್ಳಿ. ಇದಾದ್ಮೇಲೆ ಬರುವಂಥದ್ದು 2 ಕಿಲೋಮೀಟ್ರಲ್ಲೇ ಬಳ್ಳಾಪುರ. ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದೆ ನರಸಿಂಹರಾಜು ಬಳ್ಳಾಪುರ ಅವರ ಮನೆ ಹತ್ರ ಇರೋಂಥ ದಾರಿ ಇದು. ನಾನು ಮಾಡ್ತಿರೋ ವೀಡಿಯೋ ಬರೀ 1 ಕಿಲೋಮೀಟ್ರ್ ಅಂತರದಲ್ಲಿ ಬುಗುಡನಹಳ್ಳಿ ಪೋಸ್ಟ್, ಬುಗುಡನಹಳ್ಳಿಲಿ ಮಾಡ್ತಿರೋಂಥ ವೀಡಿಯೋ ಇದು. ನೋಡಿ ನಿಮಗೆ ಹೇಗಿದೆ ಊರಿನ ನೇಚರ್ ಎಲ್ಲ ಹೇಗಿದೆ ಅಂತ ಹೇಳಿ. ಪೂರ್ತಿ ಬುಗುಡನಹಳ್ಳಿ ದಾರಿದು. ತುಂಬ ಕಷ್ಟಪಟ್ಟು ಇಲ್ಲಿ ತನಕ ಬಂದು ವೀಡಿಯೋ ಮಾಡ್ತಾ ಇದ್ದೀವಿ. ನಿಜಕ್ಕೂ ವೀಡಿಯೋ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವೆಲ್ಲ ಕೇಳ್ತಾ ಇದ್ದಿದ್ದಕ್ಕೆ ಕೊಟ್ಟಂಥ ಮಾತು ಉಳಿಸ್ಕೊಳ್ಳೋಕ್ಕೋಸ್ಕರ ನರಸಿಂಹರಾಜು ಅವ್ರ ಫ್ಯಾಮಿಲಿ ಮೀಟಿಂಗ್ ಮಾಡಿ ಹೇಗೆ ಒಪ್ಪಿಸಿ ಮಾತಾಡ್ಸೋ ಪ್ರಯತ್ನ ಪಡ್ತಿದ್ದೀನಿ. ಆದರೆ ಗೊತ್ತಿಲ್ಲ ನಂಗೆ ಯಾರ್ಯಾರು ಮಾತಾಡ್ತಾರೆ ಅಂತ, ನೋಡೋಣ ಅಂತೆ. ನಾನು ನಿಮ್ಮಷ್ಟೇ ಕುತೂಹಲದಲ್ಲಿದ್ದೀನಿ. ಸದ್ಯಕ್ಕೆ ಮನೆ ಹತ್ರ ಅಂತ ಬಂದಿರೋಂಥ ದಾರಿ ಇದು. ಇಲ್ಲೆಲ್ಲ ಬರೀ ಅಡಿಕೆ ತೋಟಗಳೇ ಜಾಸ್ತಿ ಈ ರೋಟಲ್ಲಿ.